ಒಳ್ಳೆ ಸೈಜ್ ಇರ್ತಕ್ಕಂಥವು, ಇನ್ನೂ ಹಲ್ಲು ಮಾಡಿಲ್ಲ. ದೇವರಗುಡ್ಡ ಜಾತ್ರೆ. ಬೆಳಗಿನ ಜಾವ ಬಂದೀವಿ. ಒಳ್ಳೆ ಜೋಡಿ. ಇವು ಬೆಲೆ ಒಂಬತ್ತು ಲಕ್ಷ ಹೇಳ್ತಾ ಇದ್ದಾರೆ. ವ್ಯಾಪಾರ ಹೆಚ್ಚು ಕಡಿಮೆ ಕುಂತ್ರೆ ಬಿಡ್ತೀವಿ ಅಂತಾರೆ ಅನ್ನೋರು. ಅವ್ರ ನಂಬರ್ ಆಮೇಲೆ ಕೇಳಿಬಿಟ್ಟು ಹೇಳ್ತೀನಿ. ಮಲಗಿದ್ದಾರೆ. ದೇವರಗುಡ್ಡ ಜಾತ್ರೆ. ಒಳ್ಳೆ ಜಾತಿವಂತ ಕರುಗಳು. ಬೆಳಗಿನ ಜಾವ ಬಂದಿದ್ವಿ ನಾವು. ಅಲಂಕಾರ ಮಾಡ್ಯಾರ, ದೀಪಾಲಂಕಾರ ಮಾಡ್ಯಾರ ಬಸವಣ್ಣ ದೇವರಿಗೆ. ಇವು ರಾಣೆಬೆನ್ನೂರದ್ದು. ಇದು ಒಳ್ಳೆಯ ದೀಪಾಲಂಕಾರ. ಇಲ್ಲೇ ರಾಣೆಬೆನ್ನೂರ್ದು ಅಂದ್ರಲ್ಲ,
ಹ್ಞೂ ರೀ.
ಬೆಲೆ ಏನು ಹೇಳಿರಿ ಅವಕ್ಕೆ? ಇದು ಒಂಟಿಗೆ ಐತ್ರಿ ಇದು ಜತಿನ ರೀ.
ಇವಕ್ಕೆ ಇಲ್ಲ ಜಿಪ್.
ಹಾಂ, ಏನು ಬೆಲೆ ಹೇಳಿರಿ?
ಇವಕ್ಕೆ ನಾಲ್ಕೂವರೆ ಲಕ್ಷ.
ನಾಲ್ಕೂವರೆ ಲಕ್ಷ ರೀ. ಇದು ಒಂಟಿಗೆ ಐತ್ರಿ ಇದು?
ಅದು ಒಂದು.
ಏನು ಬೆಲೆ ಹೇಳಿರಿ ಇದಕ್ಕೆ?
ಅದು ಎರಡು ಇಪ್ಪತ್ತು.
ಎರಡು ಲಕ್ಷ ಇಪ್ಪತ್ತು ಸಾವಿರ. ಬಾಯ್ಲಿ ಹೆಂಗೈತ್ರಿ?
ಮೇಲೆ ಎರಡಲ್ಲ.
ಎರಡಲ್ಲ. ಇವು ರೀ
ಹ್ಞೂ, ಅಲ್ಲಿ ಕುಡಿ.
ಅಲ್ಲಿ ಕುಡಿಯವಲ್ಲ ರೀ? ಏನು ರೇಟ್ ಹೇಳಿರಿನ?
ಎರಡು ಇಪ್ಪತ್ತು. ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿಣ್ಣ.
ತೊಂಬತ್ತೈದು ಮೂವತ್ತೈದು ತೊಂಬತ್ತೇಳು ಮೂವತ್ತೆರಡು ಜೀರೋ ನಾಲ್ಕು.
ತೊಂಬತ್ತೈದು ಮೂವತ್ತೈದು ತೊಂಬತ್ತೇಳು ಮೂವತ್ತೆರಡು ಜೀರೋ ನಾಲ್ಕು. ಓಕೆ ರೀ. ಬೇಕಾದರೆ ರಾಣೆಬೆನ್ನೂರು ಹೋರಿಗಳು ಯಾರಾದರೂ ಬೇಕಾದವರು ಬಂದು ಅನ್ನೋರನ್ನ ಸಂಪರ್ಕ ಮಾಡ್ಬೋದು. ಒಳ್ಳೆ ಫೇರ್ ಇದು ಒಂಟಿಗೆ ಐತೆ ಅಂತ ನೋಡ್ರಿ, ಒಳ್ಳೆ ಸೈಜ್ ಇರ್ತಕ್ಕಂಥದ್ದು. ಆಟ ಮಾಡ್ತಾವು, ಯಾರೂ ಇಲ್ಲಲ್ಲ ಈಗ. ರೀ.
ನಮಸ್ ನಮಸ್ಕಾರ ರೀ.
ಯಾವ ಊರ್ಲಿಂದ ಬಂದಿರಿ ಯಜಮಾನ್ರೆ?
ನಾವು ನವಲುಂದಾಗಿಂತ್ರ ಬಂದೇವೆ. ನವಲುಂದ.
ನವಲ್ಗುಂದ್ ನವಲ್ಗುಂದ್ಲಿಂದ ಬಂದಿರಿ.
ಹ್ಞೂ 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 ರೀ.
ಎತ್ತುಗಳು ನೋಡ್ಲಿಕ್ಕೆ ಬಂದಿರ Devaragudda ಜಾತ್ರೆಗೆ. ತಮ್ಮ ಹೆಸರು ರೀ?
ನಮ್ಮ ಹೆಸರು ಶಿವಪುತ್ರಪ್ಪ ಉಳುವಪ್ಪ ಗುಡುಗುಡಿ ರೀ.
ಹಾಂ, ಶಿವಪುತ್ರಪ್ಪ ಉಳಿಯಪ್ಪ ಗುಡುಗುಡಿ ರೀ.
ಗುಡುಗುಡಿ. ಹ್ಞೂ.
ಹ್ಞೂ ರೀ. ನಮ್ಮ ನೀವು ಯಾವಾಗ್ಲಿಂದ ಬರ್ತೀರಿ ಜ ಇದು ದ ಜಾತ್ರೆಗೆ ರೀ?
ನಾವು ಹತ್ತು ವರ್ಷಲಿಂತ್ರ ಬಂದೇವೆ ನೋಡಿರಿ.
ಹತ್ತು ವರ್ಷಲಿಂದ ಬಂದಿರಿ.
ಹ್ಞೂ, ಎಪ್ಪತ್ತೇಳಿಗೆ ವಯಸ್ಸು.
ಎಪ್ಪತ್ತೇಳು ವಯಸ್ಸು ನಡಿತಾವಲ್ಲ ರೀ?
ಹ್ಞೂ,
ಹಾಂ ಹ್ಞೂ ರೀ. ಹಾಂ, ಇನ್ನೂ ಗಟ್ಟಿ ಇದೀರಿ.
ಗಟ್ಟಿದೇವೆ ರೀ.
ಹ್ಞೂ ರೀ.
ನಮ್ಗೆ ಆಸೆ ಆತಂದ್ರೆ ನೋಡಕ್ಕೆ ಬರ್ತೇವೆ,
ಹಾಂ ಹಾಂ, ಜಾನುವಾರನ ನೋಡ್ಬೇಕನ್ನೋ ಆಸೆ ಆತಂತಂದ್ರೆ ಬರ್ತೀರಿ.
ನೋಡ್ಬೇಕನ್ನೋ ಬರ್ತೇವೆ.
ಹಾಂ ಹ್ಞೂ ರೀ. ಹಾಂ, ಅಂದ್ರೆ ಸಣ್ಣವ್ರ ರೀತಿಲೇ ಬರ್ತೀರಿ ಅಂದಂಗೆ ಆತು ಈ ಕಡೆ ನೀವು.
ಹ್ಞೂ, ಬರ್ ಸಣ್ಣ ಬರ್ತೇವೆ.
ಹಾಂ ಹ್ಞೂ ರೀ. ಹಾಂ ಹ್ಞೂ ರೀ.
ನಮ್ಮ ಅಪ್ಪರು ನನಗೆ ಹೋರಿಗಳು ತೊಗೊಂಬಾ ತೊಗೊಂಬಾ ಅಂತೇಳಿ ಉಪದ್ರ ಮಾಡಿದ್ರೆ ನಾಲ್ಕುನೂರು ರೂಪಾಯಿ ಕೊಟ್ಟು ಹೋರಿ ತಂದಿದ್ನಿ ಈ ಜಾತ್ರೆಗೆ.
ಹ್ಞೂ ರೀ. ನಾಲ್ಕುನೂರು. ಹ್ಞೂ ರೀ.
ನಾ ಇದೇ ಜಾತ್ರೆ
ಇದ ಜಾತ್ರೆ ಹೋದ್ರಿ?
ಇದೇ ಜಾತ್ರೆಯಾಗ.
ನಾಲ್ಕು ನಾಲ್ಕು ನೂರು ನಾಲ್ಕುನೂರು.
ಹ್ಞೂ ರೀ. ನಾಲ್ಕುನೂರು ಅವಾಗ ನಿಮ್ಮ ನೀವು ಕಮ್ತ ಮಾಡುವ ವಯಸ್ಸಿನೊಳಗೆ.
ಹ್ಞೂ, ನಾನು ಕಮ್ತ ಆ ಹೋರಿಲಿಂತ ಕಮ್ತ ಮಾಡಕತ್ತೀನಿ,
ಹಾಂ ಹ್ಞೂ ರೀ. ಹಾಂ ಹಾಂ, ನಾಲ್ಕುನೂರು ರೂಪಾಯಿ
ನಾಲ್ಕುನೂರು ರೂಪಾಯಿ ಹೋಗ್ಲಿದ್ದ ಕಮ್ತ ಮಾಡತ್ತಾರ.
ಕಮ್ತ ಮಾಡಕತ್ತೀನಿ ನೋಡಿ.
ಊರ್ಲಿಂದ. ಇವಾಗ ಏನು ಬೆಲೆಗಳು ಅದ ನಡ್ ನಡಿತಾವೆ ರೀ? ಹ್ಞೂ ರೀ.
ಈಗ ನಾಲ್ಕು ಲಕ್ಷ ಐದು ಲಕ್ಷ ಸಾಧಾರಣ ಎತ್ತು ರೀ ಈಗ.
ಹಾಂ ಹಾಂ ಹ್ಞೂ ರೀ.
ಹಾಂ,
ಹಾಂ
ಅವಾಗ ನಾಲ್ಕುನೂರು ರೂಪಾಯಿ ಎತ್ತು ರೀ.
ಹ್ಞೂ ರೀ. ಹಾಂ
ಹಲ್ಲು ಹಚ್ಚಿದ್ದಿಲ್ಲ ರೀ, ಇಷ್ಟು ಖರ ಇದ್ವು ರೀ.
ಹಾಂ ಹಾಂ
ಎದೆ ಮಠ.
ಎದೆ ಮಟ್ಟ ಇದ್ವು.
ಹಾಂ, ಏಳ್ಗೇನು ಸೈಜ್.
ಇವಾಗೇನಿದ್ವು ಅವು ಮೀರಿದಂಗೆ ಮೇಯಿಸಿದೆ, ಚಲೋ ಆಗಿದ್ವು ರೀ.
ಹಾಂ ರೀ. ಹಾಂ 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 ರೀ. ಹ್ಞೂ ರೀ.
ವಯಸ್ಸಾಗೋ ಮಟ್ಟ ಬಾಳೆ ಮಾಡ್ಕೊಂಡ್ರಿ.
ಹ್ಞೂ ರೀ. ಹ್ಞೂ ರೀ. ಹಾಂ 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 ಹಾಂ.
ಹ್ಞೂ, ಮಾಡ್ಕೊಂಡು ಅವು ಇದಾದವು ರೀ.
ಭಾರಿ ಜನ ಜನ ಸಾಗರನು ಬಂದೈತೆ ರೀ.
ಹ್ಞೂ
ದ ದನಗಳನ್ನ ಅಷ್ಟು ಚಲೋ ಕುಡಿಯವಲ್ಲ ರೀ ಇಲ್ಲಿ.
ಹ್ಞೂ ರೀ, ಕುಡಿಯೋರು.
ಹ್ಞೂ ರೀ. ಹ್ಞೂ ರೀ. ನೀವು ಒಬ್ಬರೇ ಬಂದಿರಿ ಮತ್ತು ನಿಮ್ಮ ಜೊತೆ ಯಾರ್ಯಾರು ಬಂದಿರಿ?
ಯಾರು ನಾವು ಒಬ್ಬನೇ ಬಂದೇನಿ ರೀ.
ಒಬ್ಬರೇ ಬರ್ತೀರಿ.
ಹ್ಞೂ, ಇಲ್ಲಿ ಬ
ಹ್ಞೂ ರೀ. ಹ್ಞೂ ರೀ. ಇದ ಒಂದು ಸಂತೆ, ಇದ ಒಂದು ಜಾತ್ರೆ ನೋಡ್ತೀರೇನು ಎಲ್ಲ ಜಾತ್ರೆಗೆ ಹೋಗ್ತೀರಿ?
ಒಟ್ಟು ಮೂಡ್ಲಿಗೆ ಹೋಗಿರ್ತೇನೆ ರೀ.
ಹ್ಞೂ ಹ್ಞೂ ರೀ.
ಒಟ್ಟು ಎಲ್ಲಾರು ಜಾತ್ರೆ ಆದ್ರೆ ಹೋಗಿರ್ತೇನೆ ರೀ.
ಹಾಂ, ಜಾನ ಎತ್ತು ಎತ್ತುಗಳು ಜಾತ್ರೆ ಎಲ್ಲಿ ಅದಾವಪ್ಪ ಅಲ್ಲಿ ಹೋಗಿ ನೋಡಿ ಬರ್ತೀರಿ.
ಹ್ಞೂ ಹ್ಞೂ ಹ್ಞೂ, ನೋಡ್ಬೇಕು.
ನೋಡಿರಿ, ನಮ್ಮ ಹಿರಿಯರು ಎಷ್ಟು ಉತ್ಸಾಹ ಅದಾರ, ಎತ್ತುಗಳ ಮೇಲೆ ಎಷ್ಟು ಪ್ರೇಮ ಅದಾರ.
ಹ್ಞೂ ಹ್ಞೂ.
ಈ ಪ್ರೇಮ ಒಂದು ಧನ್ಯವಾದಗಳು ತಿಳಿಸೋಣ ಅವರಿಗೆ, ಅಜ್ಜವ್ರಿಗೆ. ನಮ್ಮ ಎಲ್ಲ ರೈತ ಬಾಂಧವರು ಇದೇ ಥರ ಬಸವಣ್ಣನ ಪ್ರೇಮ ಇರಲಿ.
ನೋಡ್ರಿ, ಇವ್ರು ನಮ್ಮ ಗದಗ್ಲಿಂತ ಬಂದಾರ. ದೇರಂಗೌಡ್ರು, ಶಿವ ಶಿವು ಅವ್ರು, ಮಲ್ಲನಗೌಡ್ರು, ಶರಣಪ್ಪ ಗೌಡ್ರು. ಇವು ಪುಟಾಣಿ ಬಂದವ್ರಿ. ಇವು ಹೋರಿ ಕಟ್ಟೋ ಆಸೆ ಐತೆ ಅಂತೀರಿ ಇವಕ್ಕೆ. ಯಾಕೋ ರಾಜಾ ಜೋಡಿ ಯಜಮಾನ್ರ ಬಳ್ಳಾರಿಂದ ಬಂದಿರಾ?
ಹಾಂ, ಬಳೆ ಪಕ್ಕಲ್ಲ ಪಲ್ಲೆ ನಮ್ಮದು ಪಾಲ್ತೂರು ಅಂತ,
ಬಳ್ಳಾರಿ ಹತ್ರ ಯಾವ ಊರ್ರಿ? ಪಾಲ್ತೂರು. ಹಾಂ, Devaragudda ಜಾತ್ರೆಗೆ ಬಂದಿರಿ.
ಆಂಧ್ರ.
ವರ್ಷ ಬರ್ತೀರಾ?
ಇಲ್ಲಿ ಈ ವರ್ಷ ಬಂದಿವಿ, ನೋಡೋಣ ಅಂತ ಬಂದಿದ್ದೆ, ಬೇಸ್ ಐತಂತ ನೋಡೋಣ ಅಂತ ಬಂದೆ.
ಈ ವರ್ಷ ಬಂದಿದ್ದೀರಾ? ಹೌದ್ರಿ. ಹಾಂ ಹ್ಞೂ ರೀ. ಬೇಸ್ ಕಲ್ತೈತ್ರಿ ದನ?
ಹಾಂ,
ಹ್ಞೂ ರೀ. ಏನು ಅನ್ಸತ್ತೆ ರೀ Devaragudda ಜಾತ್ರೆ?
ಯಾವುದು ನಿಮ್ಮ?
ಒಳ್ಳೆ ಜಾನುವಾರುಗಳು ಕೊಡಿವ್ರಿ, ಭಾರಿ ಸೈಜ್ ದನಗಳು.
ಹಾಂ, ಬಾ ಭಾರಿ ಸೈಜ್ ಬಂದವ, ಒಳ್ಳೆ ತಂಗ ಇದಾವೆ.
ಹ್ಞೂ ರೀ ಹ್ಞೂ ರೀ. ಒಳ್ಳೆ ದನಗಳು ಅದಾವಲ್ಲ ರೀ.
ಅಂಥವು ದನಗಳೆಲ್ಲ ನೋಡಿಲ್ಲ, ಗುಜ್ರಿ ಮಾಲ್ ಇಲ್ಲ, ಎಲ್ಲ ಎಲ್ಲನೇ ಹುಡುಕ ಇಲ್ಲ, ಎಲ್ಲ ಸಿಗಿಲ್ಲ.
ನೋಡಿಲ್ಲಲ್ಲ ರೀ? ಹಾಂ ಹಾಂ, ಎಲ್ಲ ಒರಿಜಿನಲ್ ಪ್ಯೂವರ್ hallikara.
ಹಾಂ, hallikara ಒಳ್ಳೆ ತಂಗ ಇದಾವೆ.
ಹ್ಞೂ ರೀ. ಹಾಂ ಹಾಂ ಹಾಂ.
ಯಾರು
ಇವಾಗ ಬೆಲೆ ಜಾಸ್ತಿ ಅಂತಾರೆ, ಕಡಿಮೆ ಅಂತಾರೆ, ಒಂದಿಷ್ಟು ಮಂದಿ ಜಾಸ್ತಿ ಇರ್ತಾವೆ ಅಂತಾರೆ. ಮ ಎತ್ತುಗಳು ತಕ್ಕಂಗೆ ರೇಟ್ ಅದಾವಲ್ಲ ರೀ?
ಹಾಂ, ಎತ್ಕೊತಕ್ಕ ರೇಟ್ ಇದೆ.
ಹಾಂ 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 ರೀ.
ಹೌದು, ಕರೆಕ್ಟ್ ಅದು ಮಾತು. ಕೊಡ್ಬೋದು ರೇಟ್, ಕೊಡ್ಬೋದು.
ಕೊಡ್ಬೋದಲ್ಲ ರೀ? ಹಾಂ ಹಾಂ
ಚೆನ್ನಾಗಿದಾವೆ. ಯಾರು ಹೋಗ್ತಾರೆ?
ಹಾಂ ಹಾಂ ರೀ.
ಯಾವ ಚಾನಲ್ ನಿಮ್ದು?
ನಮ್ಮದು javaari ಹೋರಿ ಯೂಟ್ಯೂಬ್ ಚಾನಲ್ ಅಂತಂದ್ರಿ.
ಹೌದಾ?
ಹಾಂ, ಗದಗ ಜಾನುವಾರು ಮಾರುಕಟ್ಟೆ ಅಂತಂದ್ರೂ ಬರ್ತೈತೆ ರೀ.
ಹಾಂ,
javaari ಹೋರಿ ಯೂಟ್ಯೂಬ್ ಚಾನಲ್ ಅಂದರೂ ಬರ್ತೈತೆ ರೀ.
ನಿಮ್ಮ ಯಾರ್ಯಾರು ಸಂತಕ್ಕೆ ಹೋಗ್ತೀರಿ ನೀವು?
ನಾವು ಅಲ್ಲಿ ಗದಗ ಸಹ ಮಾರ್ಕೆಟ್ ಹೋಗ್ತೀನಿ ರೀ, ಹಾವೇರಿ ಬರ್ತೀನಿ ರೀ.
ಅವ್ರು ಬರ್ತೀರಾ?
ಹಾಂ, ಹಾವೇರಿ ಬಂದಿರ್ತೀನಿ.
ಹೌದು.
ಜಾಲಿಹಾಳ ಅಂತಂದು ಓ ರೀ.
ಜೋಡಿಗಟ್ಟೆ, ಜೋಡಿಗಟ್ಟೆಗೆ ಬರ್ತೀರಾ?
ಜೋಡಗಟ್ಟೆ ಬಂದಿಲ್ಲ ರೀ ಈ ವರ್ಷ.
ಕೆ ಬಿ ಟೆಂಪಲ್
ಹೋಗಿ ಇಲ್ಲ, ಅಲ್ಲಿ ಆ ಕಡೆನೇ ಹೋಗಿಲ್ಲ.
ಹೋಗಲ್ಲ?
ಹ್ಞೂ ರೀ
ಹೌದಾ? ನೋಡಿ, ಜೋಡಿಗಟ್ಟೆ ನೋಡಿವೆ, ಕೆ ಬಿ ಟೆಂಪಲ್ ನೋಡಿವೆ,
ಹ್ಞೂ ರೀ
ಗುಡಿಬಂಡೆ ನೋಡಿವೆ.
ಹ್ಞೂ ರೀ. ಎಲ್ಲ ಜಾನುವಾರು ಜಾತ್ರೆಗೆ ಹೋಗ್ತೀರಲ್ಲ?
ಆಗ ಓದ್ತದೆ ನೋಡ್ತೀವಿ, ಅಲ್ಲೆಲ್ಲ ನೋಡಿವೆ.
ಹಾಂ ಹ್ಞೂ ರೀ.
ಚೆನ್ನಾಗದಾವೆ ಇಲ್ಲ, ಬೇಸ್ ಇದಾವೆ.
ಚೆನ್ನಾಗಿದಾವಲ್ಲ ರೀ? ಹಾಂ ಹ್ಞೂ ರೀ. ನೋಡಿರಿ, ರೈತ ಬಾಂಧವರು ಬಳ್ಳಾರಿಲಿಂದ ಬಂದಾರೆ ಇವರು. ಇವಾಗ ನಾಲ್ಕು ಗಂಟೆ ಆಗೈತಲ್ಲ ರೀ ಸಮಯ.
ಹೌದು, ಹಾಂ,
ನಾಲ್ಕು ಗಂಟೆ ಆದರೂ ಜಾನುವಾರು ವೀಕ್ಷಣೆ ಪ್ರೇಮಗಾರ ಇವರು, ಜಾನುವಾರಿಗೆ ಪ್ರೇಮಗಾರ.
ಹೌದು. ನಾವು ಮೋಜು ಮೋಜಕ್ಕೆ ಬಂದಿವೆ.
ಹ್ಞೂ ರೀ, ಜಾನುವಾರು ಪ್ರೇಮಗಾರ.
ಊರಂದರೆ ಪ್ರೇಮ ನಮ್ಗೆ ಇಷ್ಟ.
ಜಾನುವಾರು ಹತ್ರ ಕೂತ್ಕೊಂಡು ಒಂದೆರಡು ತಮ್ಮ ಅನಿಸಿಕೆಯನ್ನು ನಮ್ಮ ಚಾನಲ್ ಮುಖಾಂತರ ವ್ಯಕ್ತಪಡಿಸಿದ್ದಾರೆ.
ಮುನ್ನೂರು ಕಿಲೋಮೀಟ್ರ್ ಆತೈತೆ ನಮ್ಮ ಊರಿಗೆ.
ಮುನ್ನೂರು ಕಿಲೋಮೀಟ್ರ್ ಐತಲ್ಲ ರೀ?
ಮುನ್ನೂರು ಐತೆ ಇಲ್ಲಿಗೆ.
ಹಾಂ ಹ್ಞೂ ರೀ, ಮುನ್ನೂರು ಕಿಲೋಮೀಟ್ರ್. ಇವತ್ತು ಬಂದಿರಿ?
ನಾಳೆ ನಿನ್ನೆ ನಿನ್ನೆ ಬಂದೇವೆ ನೀವು?
ನಿನ್ನೆ ನಿನ್ನೆ ನೈಟ್ ಬಿಟ್ಟಿದ್ರಿ?
ಇಲ್ಲ, ನಿನ್ನೆ ಮುಂಜಾನೆ ಎಂಟು ಗಂಟೆ ಬಂದಿದ್ವಲ್ಲ, ಆರು ಗಂಟೆಗೆ ಬಂದಿವಿ.
ಹಾಂ ಹಾಂ ಹ್ಞೂ ರೀ. ಹೌದ್ರಾ? ಓಹೋ, ಸಾಯಂಕಾಲ ಆರು ಗಂಟೆಗೆ ಬಂದಿರಿ.
ಸಾಯಂಕಾಲ ಆರು ಗಂಟೆಗೆ ಬಂದಿವಿ.
ಇವತ್ತೆಲ್ಲ ನೋಡಿದಿರಿ ಜಾನುವಾರುಗಳು?
ಹಾಂ, ನೈಟೆಲ್ಲ ನೋಡಿಬಿಟ್ಟಿವಿ, ಎಲ್ಲ ನೋಡಿವಿ.
ನೈಟೆಲ್ಲ ನೋಡಿದ್ರಲ್ಲ? ಓಕೆ ರೀ.
ಯಜಮಾನ್ರ, ನೀವು ಯಾವ ಊರ್ಲಿಂದ ಬಂದಿರಿ?
ನಾವು ಸಿರ್ಸಂಗಿನಿಂದ ಬಂದೇವ್ರಿ.
ಸಿರ್ಸಂಗಿರಿ.
ಹೌದು.
ಹಾಂ ಹಾಂ ರೀ. ಯಾವ ತಾಲೂಕು ರೀ ಇದು?
ಸವದತ್ತಿ
ಸವದತ್ತಿ ತಾಲೂಕು. ಹ್ಞೂ ರೀ. ನೋಡಿರಿ, ಸವದತ್ತಿ ತಾಲೂಕ್ಲಿಂದ ಬಂದವರು ಅನ್ನೋರು. ಏನು ಎತ್ತುಗಳು ನೋಡಿದ್ರೆ ಖರೀದಿ ಮಾಡಿರಿ ಏನಿಲ್ಲ ರೀ?
ಇಲ್ರಿ, ಓರಿ ತಂದೇವ್ರಿ.
ಕೊಡಾಕ್ ಬಂದಿದ್ವಿ.
ನೋಡ್ಲಿಕ್ಕೆ ಬಂದಿರಿ. ಹಾಂ ಹಾಂ ರೀ.
ಇಲ್ರಿ, ಕೊಡಾಕ ಬಂದೇವ್ರಿ.
ಕೊಡಾಕು ಬಂದಿರಿ? ನಿಮ್ಮ ತಂದಿರೇನ? ಹಾಂ ಹಾಂ. ಎಷ್ಟು ಜೋಡಿ ತಿಂದಿರಿ?
ಒಂದೇ ಜೋಡಿ ತಂದೇವಿ.
ಹಾಂ ರೀ. ಅದು ರೀ ವ್ಯಾಪಾರ ಏನಿಲ್ಲ?
ಇನ್ನೂ ಇಲ್ಲ.
ಹಾಂ ರೀ. ಮತ್ತು ನಸಿಗಿನ ಜಾವ Devaragudda ಜಾತ್ರೆಗೆ ಬಂದೀವಿ. ಒಳ್ಳೆ ಸಖತ್ತಾಗಿರ್ತಕ್ಕಂಥ ಜಾನುವಾರುಗಳು ಕೂಡವು. ಇವಾಗ ಸ್ವಲ್ಪ ಬೆಳಕಾದ ಮೇಲೆ ಎಲ್ಲ ವಿಡಿಯೋನು ಎಲ್ಲ ಕಡೆನೂ ತೋರಿಸ್ತೀನಿ ಅಡ್ಡಾಡಿ. ಕತ್ಲೈತಿನ್ನು. ಯಜಮಾನ್ರೆ, ಅವ್ರಲಿಂದ ಬಂದಿರಿ?
ಧಾರವಾಡದಿಂದ ಬಂದವ್ರಿ.
ಧಾರವಾಡದಿಂದ ಬಂದಿರಿ.
ಹ್ಞೂ,
ಏನು ರೇಟ್ ಹೇಳಿರಿ ಇವಕ್ಕೆ?
ಎರಡೂವರೆ ಹೇಳ್ತೇವ್ರಿ.
ಎರಡೂವರೆ. ಬಾಯ್ಲಿ ಹೆಂಗದವ್ರಿ?
ಆರಲ್ಲಿ ಇವ ಬ
ಆರಲ್ಲಿ ಎರಡು. ಹ್ಞೂ ರೀ. ಹೂಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಹಾಂ, ಗ್ಯಾರಂಟಿ.
ಹ್ಞೂ ರೀ. ಎಷ್ಟು ಜೊತೆ ತಿಂದಿರಿ?
ಒಟ್ಟು ನಮ್ಮ ಇವು.
ಒಂದು ಹತ್ತು ಜೊತೆ ಅದಾವ ರೀ.
ಹ್ಞೂ,
ಹ್ಞೂ. ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು ಒಟ್ಟು.
ಫೋನವ್ರು ಅಲ್ರಿ ನಾವು.
ನಿಮ್ಮ ಫೋನ್ ನಂಬರ್ ಇಲ್ಲ ರೀ? ಸರಿ ಸರಿ. ಧಾರವಾಡ ಭಾಗದಾಗ ಎಂತ ಬಂದಿರಿ?
ಹ್ಞೂ, ಅಮ್ಮಿನ ಮನೆ.
ಧಾರವಾಡದ ಹತ್ರ ಯಾವ ಊರು ರೀ? ಅಮ್ಮಿನ ಬಾವಿ. ಹ್ಞೂ ಹ್ಞೂ. ಕರಡಿಗುಡ್ಡ ಸಮೀಪ ಆಗುತ್ತಲ್ಲ ರೀ ಅಲ್ಲೇ?
ಕಡ್ಡಿ ಗುಡ್ಡ ನಮ್ಮ ಅಲ್ಲೇ ಭೂಮಿ ಕುಡಿಯೋರಿ ಎಲ್ಲ.
ಹಾಂ, ಎರಡು ಕುಡಿಯವಲ್ಲ ರೀ. ಚರ್ಮರ್ರಿ ಇದ್ರಲ್ಲ ರೀ ಕರಡಿಗುಡ್ಡದೊಳಗೆ, ಅದಾರನ್ರಿ?
ಹಾಂ ಹಾಂ, ತೀರ್ಕೊಂಡ್ರಿ.
ತೀರ್ಕೊಂಡ್ರಿ? ಹ್ಞೂ ಹ್ಞೂ ಹ್ಞೂ. ನೋಡ್ರಿ, ಇವ್ರು ಧಾರವಾಡದ ಭಾಗದಾಗಿಂತ ಬಂದಾರ ರೈತರು. ಒಳ್ಳೆ ಜಾನುವಾರುಗಳು ತೊಗೊಂಬಂದಾರ. ಭಾರಿ ದನಗಳು. ಹಾಂ ಹ್ಞೂ, ಅಷ್ಟು ಅವರು ಭಾರಿ ದನಗಳು ಕೂಡ್ಯವು. ಧಾರವಾಡದ ಇವು.
ಇನ್ನೂ ಹಲ್ಲು ಮಾಡಿಲ್ಲ.
ಭಾರಿ ಜಾತಿವಂತ ಎತ್ತುಗಳು.
ಹೌದು, ಹಾಲು ಇಟ್ಟಾಗ ಕಸಿ ಮಾಡ್ತಾರ, ಸುತ್ತಲೇ ಇದ್ದಾಗ ಅವಕ್ಕೆ ಕಸಿ ಮಾಡ್ತಾರ.
Devaragudda ಜಾನುವಾರು ಜಾತ್ರೆ, ಬೆಳಗಿನ ಜಾವ.
ಭಾರಿ ದನಗಳು ಕೊಡೈತಿ ಇವತ್ತಂಕರು ಗಿಚ್ಚಾಗ್ಯಾವು.
ಹ್ಞೂ. ಹಾಂ.
ಭಾರಿ ಪ್ರಮಾಣದಲ್ಲಿ ಕೂಡಿಬಿಟ್ಟೈತಿ ಜಾನುವಾರು Devaragudda ಜಾತ್ರೆ ಒಳಗೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದೀವಿ ನಾವು ಇಲ್ಲಿ.